ಒಳ ಮೀಸಲಾತಿಗೆ ಸಂಬಂಧಪಟ್ಟ ಹಾಗೆ ಆಗಸ್ಟ್ 16ರಂದು ಕ್ಯಾಬಿನೆಟ್ ಮೀಟಿಂಗ್ ಇತ್ತು. ಆದರೆ ಈಗ ಅದು ಆಗಸ್ಟ್ 19ಕ್ಕೆ ಮುಂದೂಡಲಾಗಿದೆ. ಸೊ ನಾನು ಪ್ರತಿಯೊಂದು ವಿಡಿಯೋದಲ್ಲಿ ಇದಕ್ಕೆ ಸಂಬಂಧಪಟ್ಟಾಗ ನಾನು ಮಾತಾಡೀನಿ. ಒಳ ಮೀಸಲಾತಿಗೆ ಸಂಬಂಧಪಟ್ಟ ಹಾಗೆ ಕೆಲಸಗಳು ಪಟ ಪಟ ಆಗ್ಬಿಟ್ರೆ ಅದು ನಾವು ಸರ್ಪ್ರೈಸ್ ಆಗಬೇಕು. ಲೇಟ್ ಆಗೋದಂದ್ರೆ ನಮಗೆ ಗೊತ್ತೇ ಇದೆ. ಯಾಕಂದರೆ ನಮ್ಮ ಒಂದು ವೇ ಹಂಗಿತ್ತು, ಇದು ಅಷ್ಟು ಸರಳ ಮುಗಿಯಲ್ಲ ಅಂತ. ಬಹುಶಃ ಅದೆಲ್ಲ ಕಣ್ಣಿಗೆ ಕಾಣ್ತಾ ಇದೆ. ಯಾಕೆ ಮುಂದೆ ಹೋಗಿದೆ ಅಂದರೆ ಬಲಗೈ ಸಮುದಾಯದ ಸಚಿವರು ಇದಕ್ಕೆ ಸಮ್ಮತಿಯನ್ನು ಕೊಡ್ತಾ ಇಲ್ಲ, ಇದನ್ನು ಸಿದ್ದರಾಮಯ್ಯನವರಿಗೆ ಎಲ್ಲ ಸಮುದಾಯಗಳ ಮಧ್ಯೆ ಒಂದು ಸಮನ್ವಯ ಸಾಧಿಸಕ್ಕೆ ಆಗ್ತಿಲ್ಲ ಅಂತ ಭಾಳ ಸ್ಪಷ್ಟವಾಗಿ ಕಾಣ್ತಾ ಇದೆ. ಅಷ್ಟೇ ಅಲ್ಲದೆ ಬಲಗೈ ಸಮುದಾಯದವರು ಈಗ ಆಲ್ರೆಡಿ ರೋಡ್ಗಿಳಿದು ಹೋರಾಟ ಶುರು ಮಾಡಿದ್ದಾರೆ. ಮೈಸೂರಲ್ಲಿ ಮತ್ತು ಬೇರೆ ಬೇರೆ ಕಡೆ ಹೋರಾಟಗಳು ಆಗ್ತಾ ಇದೆ. ಯಾಕಂದರೆ ಇದು ಒಳ ಮೀಸಲಾತಿ ಅನ್ನೋದು ಎಡಗೈ ಸಮುದಾಯದ ಪ್ರಮುಖ ಬೇಡಿಕೆಯಾಗಿತ್ತು. ಆದರೆ ಬೇರೆ ಸಮುದಾಯದವರು ಇದನ್ನು ಭಾಳ ಬಲಿಷ್ಠವಾಗಿ ಇದನ್ನು ವಿರೋಧಿಸ್ತಾ ಇದ್ದಾರೆ. ವಿಶೇಷವಾಗಿ ಬಲಗೈ ಸಮುದಾಯದ ಸಚಿವರು ನಾಳೆ ಅವ್ರ ಜನರ ಹತ್ರ ಹೋದಾಗ ಎಲೆಕ್ಷನ್ಗೆ ಓಟ್ ಕೇಳಕ್ಕೆ ಹೋಗ್ಬೇಕಲ್ಲ, ಅವ್ರ ಸಮುದಾಯದವ್ರು ಕ್ವಶನ್ ಕೇಳ್ತಾರೆ, ನಮ್ಮ ಸಮುದಾಯಕ್ಕೆ ಇಷ್ಟು ಕಮ್ಮಿ ಕೊಟ್ಟರು, ಪರ್ಸೆಂಟೇಜ್ ಇಷ್ಟು ಕಮ್ಮಿ ಕೊಟ್ಟರು, ನೀವು ಹೆಂಗೆ ಒಪ್ಕೊಂಡ್ರಿ? ಅವಾಗ ಸಚಿವರು ಹೇಳ್ತಾರೆ, ಇಲ್ಲಪ್ಪ ನಾಗಮೋಹನ್ ದಾಸ್ ಅವರು ಭಾಳ ವೈಜ್ಞಾನಿಕ ಸ್ಟಡಿ ಮಾಡಿದ್ದಾರೆ. ಏ ಇಲ್ರಿ, ಸಾಧ್ಯನೇ ಇಲ್ಲ, ನಮ್ಮ ಜನಸಂಖ್ಯೆ ಭಾಳ ಇದೆ, ಅವ್ರು ಕಮ್ಮಿ ತೋರಿಸಿದ್ದಾರೆ, ಅವರೆಲ್ಲ ಕಂಪ್ಲೀಟಾಗಿ ಸ್ಟಡಿ ಮಾಡಿಲ್ಲ, ಎಲ್ಲಿ ಮಾಡೋಕ್ಕಾಗ್ತದೆ? ಶುರು ಆಗ್ಬಿಡ್ತೈತೆ ಪ್ರಾಬ್ಲಮ್. ಅದಕ್ಕೆ ನಾಳೆ ನಮ್ಮ ಸಮುದಾಯಕ್ಕೆ ನಾವು ಏನು ಉತ್ತರ ಕೊಡಬೇಕು ಅನ್ನೋದು ಈಗ ಅವ್ರ ಆ ಸಮುದಾಯದ ಸಚಿವರ ದೊಡ್ಡ ಪ್ರಶ್ನೆ. ಈಗ ಅದು ಸಿದ್ದರಾಮಯ್ಯನವರಿಗೆ ನುಂಗಲಾರದ ತುತ್ತಾಗಿದೆ. ಈಗ ನನ್ನ ಒಂದು ಅಭಿಪ್ರಾಯದ ಪ್ರಕಾರ, ಈಗ ನಾನು ಕೆಲವು ಸ್ನೇಹಿತರು ಕೂಡ ಚರ್ಚೆ ಮಾಡಿದಾಗ ಏನು ಮಾಡ್ಬೋದು ನೆಕ್ಸ್ಟ್ ಸಿದ್ದರಾಮಯ್ಯನವ್ರ ಹತ್ರ ಏನು ದಾರಿ ಇದೆ? ಈಗ ನಮ್ಮ ಸ್ಪರ್ಧಾತ್ಮಕ ವಿದ್ಯಾರ್ಥಿಗಳ ಬಗ್ಗೆ ನಾನು ಮಾತಾಡ್ತೇನೆ, ಆ ಒಂದು ಪರ್ಸ್ಪೆಕ್ಟಿವ್ನು ತಗೋತೀನಿ. ಆಮೇಲೆ ಸಿದ್ದರಾಮಯ್ಯನವ್ರು ಏನು ಮಾಡ್ಬೋದಪ್ಪ ಅಂದ್ರೆ, ಈಗ ಉಪಸಮಿತಿ ಅಂತ ಮಾಡ್ಬೋದು, ಒಂದು ಉಪಸಮಿತಿನ ಮಾಡ್ಬೋದು. ಆ ಉಪಸಮಿತಿಗೆ ಎರಡು ಟಾಸ್ಕ್ ಕೊಡ್ತಾರೆ ಬಹುಶಃ, ಇದು ನಮ್ಮ ಒಂದು ಕಲ್ಪನೆ. ಓಕೆ, ಸೊ ಎರಡು ಟಾಸ್ಕ್ ಕೊಡ್ತಾರೆ. ಏನಪ್ಪ ಅಂದರೆ, ಒಂದು ಈ ನಾಗಮೋಹನ್ ದಾಸ್ ಅವರ ಏನೋ ಒಂದು ವರದಿ ಇದೆಯಲ್ಲ, ಅದನ್ನು ಸ್ಟಡಿ ಮಾಡಿ ಅದು ಹೆಂಗಿದೆ ಹಾಗೆ ಅದನ್ನು ಅನುಷ್ಠಾನ ಮಾಡಬೇಕಾ ಅಥವಾ ಅದಕ್ಕೇನಾದರೂ ಬದಲಾವಣೆಗಳು ತಗೊಂಡು ಬರಬೇಕಾ ಅಂತ, ಚೇಂಜಸ್, ಅಥವಾ 5 ಇದ್ದದ್ದು 6 ಮಾಡೋದು, 6 ಹಿಂಗೆ ಪರ್ಸೆಂಟೇಜ್ ಚೇಂಜ್ ಮಾಡೋಣ ಅಂತ ಆ ಉಪಸಮಿತಿ ಟಾಸ್ಕ್, ಪ್ರಮುಖ ಟಾಸ್ಕ್. ಆಮೇಲೆ ಉಪಸಮಿತಿಗೆ ಇನ್ನೊಂದು ಟಾಸ್ಕ್ ಕೊಡ್ಬೋದು. ಏನಪ್ಪ ಅಂದರೆ, ಎಲ್ಲ ಸಮುದಾಯಗಳ ಮಧ್ಯೆ ಸಮನ್ವಯ ಸಾಧಿಸಿ, ಎಲ್ಲ ಸಮುದಾಯದವ್ರನ್ನ ವಿಶ್ವಾಸಕ್ಕೆ ತಗೊಳ್ಳಿ, ಆ ಕೆಲಸ ನಿಮ್ಮದು ಅಂತ ಕೊಡ್ಬೋದು. ಕೊಟ್ಟಾಗ ಅವರು ಪಟ್ಟಂತ ಒಂದಿಂದ ಮುಗಿಸ್ತಾರೇನ್ರಿ ಕೆಲಸ? ಕನಿಷ್ಠ ಒಂದು 15-20 ದಿನ ಬೇಕೇ ಬೇಕು, ಒಂದು ತಿಂಗಳೂ ಹೋಗ್ಬೋದು. ಹೋಯ್ತಾ ಮತ್ತು ಮೀಸಲಾತಿ ಮುಂದಕ್ಕೆ. ಆಮೇಲೆ ಇದಕ್ಕೆ ಸರ್ಕಾರದಲ್ಲೂ ಇದಕ್ಕೆ ವಿರೋಧ ಇದೆ, ಹೊರಗಡೆನೂ ಕೂಡ ವಿರೋಧ ಇದೆ. ರೋಡ್ ಮೇಲೆಲ್ಲ ಈಗ ಹೋರಾಟಗಳು ಶುರು ಆಗ್ತಾ ಇದೆ. ಎಷ್ಟರ ಮಟ್ಟಿಗೆ ಇದನ್ನೆಲ್ಲ ಸಿದ್ದರಾಮಯ್ಯನವರು ನಿಭಾಯಿಸ್ತಾರೆ ಅನ್ನೋದ್ ಮೇಲೆ ನಿಂತಿದೆ. ಸೊ ನಾನು ಅನ್ಕೊಂಡಾಗೆ ಬಹುಶಃ ತಾವು ಕೂಡ ಭಾಳ ಜನ ಅನ್ಕೊಂಡಿದ್ರೆ ಅಷ್ಟು ಸರಳವಾಗಿದ್ರು ಮುಗಿಯಲ್ಲ ಅಂತ ನಾನು ಹೇಳಿದ್ದೀನಿ, ಈಗಲೂ ಕೂಡ ಹೇಳ್ತಾ ಇದ್ದೀನಿ, ಮುಗಿಯಲ್ಲ. ಮುಗಿದ್ರೆ ಅದು ಆಶ್ಚರ್ಯ ಪಡ್ಬೇಕು, ನಾವೆಲ್ಲ ಶಾಕ್ ಆಗಬೇಕು.
ಆಮೇಲೆ ಕೋರ್ಟು ಕಚೇರಿ ಅಂತಿದೆ, ಆಮೇಲೆ ಅದು ಅಷ್ಟು ಸರಳ ಬಿಡೋದೇ ಇಲ್ಲ. ನಾನು ಅದಕ್ಕೆ ಪದೇ ಪದೇ ನಾನು ಭಾಳ ಸಲ ಹೇಳಿದ್ದೀನಿ, ಇದನ್ನು ಬಿಟ್ಟು ನೀವು ಮೀಸಲಾತಿನ, ಈ ಒಳ ಮೀಸಲಾತಿ ಹೊರತುಪಡಿಸಿ ಅದನ್ನು ಬಿಟ್ಟು ನೀವು ನೇಮಕಾತಿಗಳು ಮಾಡಿ. ನಾನೀಗ ಸ್ಪರ್ಧಾತ್ಮಕ ವಿದ್ಯಾರ್ಥಿಗಳ ಪರ್ಸ್ಪೆಕ್ಟಿವ್ ಮಾತಾಡ್ತೀನಿ. ಈ ಒಳ ಮೀಸಲಾತಿ ಸಮಯ ತಗೊಳುತ್ತೆ, ಅದು ಭಾಳಷ್ಟು ಕಾಂಪ್ಲೆಕ್ಸ್ ಇದೆ, ಸಂಕೀರ್ಣ ಇದೆ, ಅಷ್ಟು ಸರಳವಾಗಿದ್ದು ಮುಗಿಯಲ್ಲ. ಸೊ ಹೀಗಾಗಿ ಅದನ್ನು ಹೊರತುಪಡಿಸಿ ನೀವು ನೇಮಕಾತಿಯನ್ನು ಪ್ರಾರಂಭಿಸಿ ಅಂತ ಹೇಳಿದೆ. ಈಗ ಅದಕ್ಕೆ ಬಹುಶಃ ನನಗೆ ಬಂದಿರೋ ನ್ಯೂಸ್ ಪ್ರಕಾರ ಅದಕ್ಕೆ ಸರ್ಕಾರ ರೆಡಿನೇ ಇಲ್ಲಂತೆ. ಯಾವುದೇ ಕಾರಣಕ್ಕೂ ಒಳ ಮೀಸಲಾತಿ ಮುಗಿಸಿಯೇ ನಾವು ನೇಮಕಾತಿ ಮಾಡ್ತೀವಿ ಅಂತ ಬದ್ಧರಾಗಿದ್ದಾರೆ ಅನ್ನೋದು ಒಂದು ನ್ಯೂಸ್. ಯಾಕೆ ಅಂತ ಪ್ರಶ್ನೆ ಬರುತ್ತಿಲ್ಲ. ಯಾಕೆ ಅಂತ ಬಂದಾಗ ಈ ಮಧ್ಯದಲ್ಲಿ ಸುಮಾರು ಒಂದು ಈ ಒಳ ಮೀಸಲಾತಿಗೆ ಸಂಬಂಧಪಟ್ಟ ಹಾಗೆ ನಾಗಮೋಹನ್ ದಾಸ್ ಅವರು ಸಮಿತಿ ಮಾಡಿದ್ಮೇಲೆ ಯಾವಾಗೋ ಒಂದು ಡಿಪಾರ್ಟ್ಮೆಂಟ್, I think DPR ಯಾವುದೋ ಒಂದು ಡಿಪಾರ್ಟ್ಮೆಂಟ್ ಒಂದು ನೋಟಿಫಿಕೇಶನ್ ಮಾಡಿ ಅಂತ ಕೊಟ್ಟಿದ್ರು. ಆವಾಗ ನೋಡಿದ್ರಿ ಸದನದ ಒಳಗೂ ಹೊರಗೂ ಎಲ್ಲ ಚರ್ಚೆ ಆಯ್ತು, ಯಾವುದೇ ಕಾರಣಕ್ಕೂ ಒಳ ಮೀಸಲಾತಿ ಮುಗಿಯೋವರೆಗೂ ನೋಟಿಫಿಕೇಶನ್ ಬಿಡಂಗಿಲ್ಲ ಅಂತ. ಅವಾಗ KPSC KEದವರೆಲ್ಲ ಒಂದು ನೋಟಿಸ್ ಹೊರಡಿಸ್ಬೇಕಾಯ್ತು. ಸುಮ್ಮನೆ ಒಂದು ಹಿಂಗೆ ಸುಮ್ಮನೆ ಟೆಸ್ಟ್ ಮಾಡೋಕ್ಕೆ ಅಂತ ಮಾಡಿದ್ರೆ ಈಗ ಆ ಸಮುದಾಯ, ಈ ಒಳ ಮೀಸಲಾತಿಗೆ ಸಂಬಂಧಪಟ್ಟಂಥ ಸಮುದಾಯಗಳು ಯಾವುದೇ ಕಾರಣಕ್ಕೂ ನೇಮಕಾತಿಗೆ ಅವಕಾಶ ಕೊಡಲ್ಲ. ಯಾಕೆ ಕೊಡಲ್ಲ ಸರ್? ಏನು ಸಮಸ್ಯೆಪ್ಪ ಅಂದರೆ, ನೀವು ನೇಮಕಾತಿಗಳಿಗೆ ಅವಕಾಶ ಕೊಟ್ಟರೆ ನೀವು ಇದು ಒಳ ಮೀಸಲಾತಿ ನೀವು ಪೆಂಡಿಂಗ್ ಹೋಗಿದ್ದೀರಾ, ಬೇಕಂತ ಡಿಲೇ ಮಾಡ್ತೀರಾ. ಈ ಒಳ ಮೀಸಲಾತಿ ನೀವು ಡಿಲೇ ಆಗುತ್ತೆ ಅಂತ ತಾನೇ ನೀವು ಇದೆಲ್ಲ ನೇಮಕಾತಿ ಮಾಡ್ತಾ ಇದ್ದೀರಿ. ಈಗ ನಮ್ಗೆ ಅದು ಇಷ್ಟ ಇಲ್ಲ, ಈಗ ಮುಗಿಲಿ, ಎಡಗೈ ಸಮುದಾಯದವ್ರು ನಿಂತು ಬಿಡ್ತಾರೆ, ನಮಗೆ ಒಳ ಮೀಸಲಾತಿ ಬೇಗ ಮುಗಿಸಿ. ಅದ್ರಾಗ ವಿರೋಧ ಪಕ್ಷದವರು ಕೂಡ ಅದೇ ಹೇಳ್ತಾ ಇದ್ದಾರೆ, ಒಳ ಮೀಸಲಾತಿ ಜಲ್ದಿ ಮುಗಿಸ್ರಿ, ಬೇಗ ಬೇಗ ಕೆಲಸ ಆಗಲಿ. ಸೊ ಇಷ್ಟು ಹಿಂಗೆ ಹೆಂಗಾಗಿದೆ ಅಂದರೆ, ಒಂದು ಗಿಡಕ್ಕೆ ಬಳ್ಳಿ ಬಳ್ಳಿ ಸುತ್ಕೊಂಡಿರ್ತೈತೆ ನೋಡ್ರಿ, ನೀವು ನೋಡಿರ್ತೀರಿ ನಿಮ್ಮ ಹೊಲ್ದಾಗ ಒಂದು ಗಿಡಕ್ಕೆ ಎಷ್ಟೆಲ್ಲ ಬಳ್ಳಿ ಸುತ್ಕೊಂಡು ಯಾವ್ದು ಬಿಡಿಸ್ಬೇಕನ್ನೋದೇ ಅರ್ಥ ಆಗಲ್ಲ, ಇಷ್ಟೊಂದು ಕಾಂಪ್ಲೆಕ್ಸ್ ಇದೆ. ಸೊ ಹೀಗಾಗಿ ಈಗ ನಮ್ಮ ನಾಡಿನ ಮುಖ್ಯಮಂತ್ರಿ ಆಗಿರುವಂಥ ಸಿದ್ದರಾಮಯ್ಯನವ್ರ ಮೇಲೆ ಎಲ್ಲ ಡಿಪೆಂಡ್ ಆಗಿದೆ. ಇವುಗಳನ್ನು ಎಲ್ಲವನ್ನ ಹೆಂಗೆ ಹ್ಯಾಂಡಲ್ ಮಾಡ್ತಾರೋ, ಯಾವ ಥರ ಮಾಡ್ತಾರೋ ಗೊತ್ತಿಲ್ಲ. ನಾನು ಇದನ್ನು ಯಾಕೆ ಹೇಳ್ತಾ ಇದ್ದೀನಿ ಅಂದರೆ, ಸ್ಪರ್ಧಾತ್ಮಕ ವಿದ್ಯಾರ್ಥಿಗಳು, ಬಹುಶಃ ನಾನು ಕೂಡ ನನ್ನ ಹಿಡ್ಕೊಂಡು ಹೇಳ್ತಾ ಇದ್ದೆ, ನಾವೆಲ್ಲ ಕಾಯ್ತಾ ಇದ್ದೀವಿ, ಆಯ್ತು ಬಿಡು ಇನ್ನೊಂದು 8 ದಿನದ ಮುಗೀತದೆ, ಪಟ ಪಟ ಒಳ ಮೀಸಲಾತಿ ಮುಗಿಸ್ತಾರೆ, ಮುಗಿಸಿದ ತಕ್ಷಣ ನಾವು ನೋಟಿಫಿಕೇಶನ್ ಬಿಡ್ತಾರೆ ಅಂತ ಅಂದ್ಕೊಂಡು. ಬಟ್ ಹಂಗೆ ಆಗುವ ಲಕ್ಷಣಗಳು ಯಾವುದೂ ಕಾಣ್ತಾ ಇಲ್ಲ. ಸೊ ಅದಕ್ಕೆ ನಾನು ಹೇಳ್ತಾ ಇದ್ದೀನಿ, ನೀವು ಪ್ಲ್ಯಾನ್ ಬಿ ಏನಾದರೂ ಮಾಡ್ಕೋತಿದ್ರೆ ಮಾಡ್ಕೋಬಹುದು. ನಾನು ರಿಯಾಲಿಟಿ ಹೇಳೀನಿ ಇಷ್ಟವರೆಗೂ. ನಾನು ಹೇಳಿದ ಭಾಳ ಜನರಿಗೆ ಕೈ ಅನಿಸ್ಬೋದು, ನಾನು ಹೇಳಿದ್ದು ನಿಮ್ಮ ಮನಸ್ಸಿಗೆ ಕಸಿವಿಸಿ ಮಾಡ್ಬೋದು, but this is reality. 99.9% ಒಳ ಮೀಸಲಾತಿ ಮುಗಿದ ಮೇಲೇ ಸರ್ಕಾರ ನೇಮಕಾತಿ ಮಾಡೋದಕ್ಕೆ ಬದ್ಧವಾಗಿದೆ ಅನ್ನೋದು ನನಗೆ ಬಂದಿರುವಂಥ ಮಾಹಿತಿ. ಅದು ಒಳ ಮೀಸಲಾತಿ ಸಮಯ ತಗೊಳ್ಳುತ್ತೆ ಅನ್ನೋದು ಕೂಡ ನಮ್ಮ ಒಂದು ಅಭಿಪ್ರಾಯ.
ಸೊ ಹೀಗಾಗಿ ಇದು 3 ತಿಂಗಳು ಹೋಗುತ್ತೆ ಗೊತ್ತಿಲ್ಲ, 6 ತಿಂಗಳು ಹೋಗುತ್ತೆ ಗೊತ್ತಿಲ್ಲ, ವರ್ಷ ಹೋಗುತ್ತೆ ಗೊತ್ತಿಲ್ಲ. ಒಳ ಮೀಸಲಾತಿ ಸಮಯ ತಗೋಬೋದು. ಆದಷ್ಟು ಬೇಗ ಮುಗಿದ್ರೆ ಅದು ನಾವು ನಿಜವಾಗ್ಲೂ ಭಾಳ ಅಪ್ರಿಷಿಯೇಟ್ ಮಾಡಬೇಕು. ಸಿದ್ದರಾಮಯ್ಯನವ್ರಿಗೆ ಏನಿಲ್ಲಪ್ಪ, ಕರೆಸಿ ನಿಮ್ಮ ಊರಾಗೆಲ್ಲ ಕರೆಸಿ ಒಂದು ಹಾಫ್ ಎಗ್ ರೈಸ್ ಕೊಡಿಸಿ, ಒಂದು half boiled egg omelette ಹಾಕಿಸಿ, ಒಂದು ಹೂವಿನ ಹಾರ ಹಾಕಿ ಏನೋ ಸೆಲೆಬ್ರೇಟ್ ಮಾಡ್ಬೋದು. ಅಷ್ಟು ಖುಷಿಯಾಗುತ್ತೆ ಬೇಗ ಮುಗಿದಿದ್ದೇ ಆದಲ್ಲಿ. ಆದರೆ ಯಾವಾಗ ಮುಗೀತು ಅನ್ನೋದು ಬಹುಶಃ ಎಲ್ಲರ ಒಂದು ಯಕ್ಷ ಪ್ರಶ್ನೆ ಆಗಿದೆ. ಲೇಟ್ ಆಗಬಹುದು. Thank you.